Hi, welcome back to my YouTube channel at Sush Akshay. ಇವತ್ತು ನಾನು ಕೂದಲಿನ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ ಆಲ್ಮೋಸ್ಟ್ ಎಲ್ರಿಗೂ ಕೂದಲಿನ ಸಮಸ್ಯೆ ತುಂಬಾ ಇರುತ್ತೆ. ಡ್ಯಾಂಡ್ರಫ್ ಆಗಿರ್ಬೋದು, ಕೂದಲು ಉದುರೋದು, ಆಮೇಲೆ ರೀಗ್ರೋತ್ ಆಗಲ್ಲ, ಥಿಕ್ನೆಸ್ ಇರಲ್ಲ, ಆಮೇಲೆ ರಫ್ನೆಸ್ ಆಗಿರುತ್ತೆ ಕೂದಲು ತುಂಬ. ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಸಮಸ್ಯೆ ಇರುತ್ತೆ. ಸೊ ಇದಕ್ಕೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ. ಅಂದರೆ ನನಗೂ ಕೂಡ ಇದೇ ಸಮಸ್ಯೆ ತುಂಬಾ ಇತ್ತು. ನಾನು ಮದುವೆಯಾಗಿ ಬಂದಮೇಲೆ ನಮ್ಮಮ್ಮ ಒಂದು ಹೇರ್ ಆಯಿಲ್ನ ಮಾಡಿಕೊಟ್ಟಿದ್ದಾರೆ. ನಾನು ಎರಡು ತಿಂಗಳಿಂದ ಈ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ನಿಮಗೂ ಕೂಡ ಇದು ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ. ನಾನು ಅದಕ್ಕೆ ಆ ಎಣ್ಣೆ ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅನ್ನೋದನ್ನು ತೋರಿಸ್ತೀನಿ. ಮನೆಯಲ್ಲೇ ಇರೋ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಾನು ಈ ಎಣ್ಣೆನ ಮಾಡ್ತಾ ಇರೋದು. ಸೊ ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಫಸ್ಟ್ಗೆ ನಾನಿಲ್ಲಿ ಐವತ್ತು ಗ್ರಾಮು ಅಗಸೆ ಬೀಜನ ತೊಗೊಂಡಿದ್ದೀನಿ. ಹಾಗೆ ಆರು ಸ್ಪೂನು ಎಳ್ಳು, ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ಎರಡೂವರೆ ಸ್ಪೂನು ಕರಿ ಜೀರಿಗೆನ ತೊಗೊಂಡಿದ್ದೀನಿ ಮತ್ತು ಐದು ಸ್ಪೂನು ಮೆಂತೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಲೀಟರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಬಟ್ ನಾನು ಇದರಲ್ಲಿ ಯೂಸ್ ಮಾಡೋದು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆನ. ಇವಾಗ ಒಂದು ಪಾತ್ರೆಗೆ ನಾನು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾವು ಎಣ್ಣೆನ ಗಾಣದಲ್ಲಿ ಮಾಡಿಸ್ಕೋತೀವಿ, ಆಚ ಅಂಗಡಿಯಿಂದ ಏನು ತರೋಲ್ಲ. ಸೊ ಹಾಗಾಗಿ ಇದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಎಣ್ಣೆನ. ಹೈ ಫ್ಲೇಮಲ್ಲಿ ಎಣ್ಣೆನ ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ಒಂದು ಐದು ನಿಮಿಷ ಆದರೆ ಸಾಕು. ಈ ಆಯಿಲ್ ಮಾಡ್ಕೊಳ್ಳೋದು ತುಂಬ ಈಸಿ, ಒಂದು ಹತ್ತು ನಿಮಿಷಕ್ಕೇ ಮುಗ್ದೋಗ್ಬಿಡುತ್ತೆ. ಸೊ ಇವಾಗ ಎಣ್ಣೆ ಕಾದಿದೆ. ನಾನು ಇದಕ್ಕೆ ಮೆಂತೆನ ಹಾಕ್ತಾಯಿದ್ದೀನಿ, ಹಾಗೆ ಅಗಸೆ ಬೀಜ ಕೂಡ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ಮೇಲೆ ಮೆಂತೆ, ಅಗಸೆ ಬೀಜ, ಹಾಗೆ ಕರಿ ಎಳ್ಳು ಮತ್ತು ಕರಿ ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕಲರ್ ಚೇಂಜ್ ಆಗುತ್ತೆ, ನಿಮಗೇನೆ ಗೊತ್ತಾಗುತ್ತೆ. ಆಮೇಲೆ ಕಟ್ ಕಟ್ ಅಂತ ಸೌಂಡ್ ಕೂಡ ಬರುತ್ತೆ. ಆ ಕಟ್ ಕಟ್ ಅಂತ ಸೌಂಡು ನಿಂತಾದಾಗ ನಾವು ಆಫ್ ಮಾಡ್ಕೋಬೇಕು. ಸೊ ನಾನು ಏನಕ್ಕೆ ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ ಅಂದರೆ, ಮೆಂತೆ ಮೆಂತೆ ಎಷ್ಟು ಯೂಸ್ ಆಗುತ್ತೆ ನಮ್ಮ ಹೇರ್ಗೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಆಮೇಲೆ ಕೂದಲು ಸಾಫ್ಟ್ ಸಾಫ್ಟ್ ಬರುತ್ತೆ, ಸ್ಮೂತ್ನೆಸ್ ಬರುತ್ತೆ. ಆಮೇಲೆ ಅಗಸೆ ಬೀಜನೂ ಅಷ್ಟೇ ರೀಗ್ರೋತ್ ಕೊಡುತ್ತೆ ನಮ್ಮ ಕೂದಲನ್ನ. ಕರಿ ಎಳ್ಳು ಏನಕ್ಕೆ ಅಂದರೆ ಬಿಳಿ ಕೂದಲು ಸಮಸ್ಯೆನ ಕಡಿಮೆ ಮಾಡುತ್ತೆ. ಕರಿ ಜೀರಿಗೆನೂ ಅಷ್ಟೇ ನಮ್ಮ ಹೇರ್ಗೆ ತುಂಬಾ ಒಳ್ಳೆಯದು, ರೀಗ್ರೋತ್ ಆಗುತ್ತೆ ನಮ್ಮ ಹೇರು. ನೋಡಿ, ಇವಾಗ ಇದು ಆಗಿದೆ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ದೀವಿ. ಸೊ ಇವಾಗ ಇದನ್ನು ಆಫ್ ಮಾಡಿಕೊಂಡು ಉಗುರು ಬೆಚ್ಚ ಉಗುರು ಬೆಚ್ಚ ತಣ್ಣಗಾದಾಗ ಒಂದು ಫಿಫ್ಟಿ ಪರ್ಸೆಂಟ್ ತಣ್ಣಗಾಗುತ್ತಲ್ಲ, ಸೊ ಅವಾಗ ನಾವು ಸೋಸ್ಕೋಬೇಕು. ಯಾಕಂದರೆ ಫುಲ್ಲು ತಣ್ಣಗಾದಾಗ ಸೋಸ್ಕೋಬಾರ್ದು, ಅದು ಅಗಸೆ ಬೀಜ ಹಾಕಿರ್ತೀವಲ್ಲ, ಲೋಳೆ ಲೋಳೆ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಇದು ರೆಡಿಯಾಗಿದೆ. ತುಂಬಾ ಬೆನಿಫಿಟ್ ಇದೆ ಈ ಎಣ್ಣೆಯಿಂದ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇರೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.